ಆಕೆ ಮೊದ್ಲ ಕಾಲೇಜ್ ಒಳಗೆ, ಹೈಸ್ಕೂಲ್ ಒಳಗೆ, ಪ್ರೈಮರಿ ಒಳಗೆ ಭಾಷಣ ಮಾಡಿ ಪ್ರಶಸ್ತಿ ಪಡೆದ ಹೆಣ್ಮಗಳದಾಳ. ಹಾಯ್.
ಹಾಯ್.
ಹಲೋ.
ಹಲೋ.
ನಮಸ್ತೆ.
ನಮಸ್ತೆ.
Welcome Belagavi YouTube channel.
back to our couples channel.
ಇವತ್ತು ಸ್ಪೆಷಲ್ ಆಗಿರಲಿ ಅಂತೇಳಿ ಒಂದು ವಿಚಿತ್ರ ವಿಚಿತ್ರ ಏನೇನೋ ಕಲ್ಕೊಂಡು ಬರ್ತೀವಿ ಹೇಳಕ್ಕೆ.
ಎಲ್ಲರೂ ಹೆಂಗದೀರಿ?
ಏನು ನಾವೀಗ ರೆಡಿ ಆಗ್ತೀವಿ ಅಂದ್ರೆ ಎಲ್ಲಿ ಹೋಗ್ತೀವಿ ಅಂತಲೇ ಅರ್ಥ ನಿಮ್ಗೆ ಗೊತ್ತಾಗಿರ್ತೈತೆ ಆಲ್ರೆಡಿ. ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ ನೋಡೋಣ ಬರ್ರಿ, let's go. ನಾವು ಎಲ್ಲಿ ಬಂದೀವಪ್ಪ ಅಂದ್ರೆ ಈಗ ಇಲ್ಲೈತೆ ನೋಡ್ರಿ, ಬೆಳಗಾವಿ ಕನ್ನಡ ಭವನ. ಇಲ್ಲೊಂದು ಫಂಕ್ಷನ್ ಐತಿ, ಅದಕ್ಕೆ ಇನ್ವೈಟ್ ಮಾಡ್ಯಾರ. ಈಗ ಬರ್ರಿ ಒಳಗೆ ಹೋಗೋಣ. ನಾಳೆ ಅಂಬೇಡ್ಕರ್ ಜಯಂತಿ ಇರೋದ್ರಿಂದ ಒಂದು ಫಂಕ್ಷನ್ ಇಟ್ಕೊಂಡಾರ, ಅದಕ್ಕೆ ಇನ್ವೈಟ್ ಮಾಡಿದಾರ. ಬರ್ರಿ ಒಳಗೆ ಹೋಗೋಣ, ಫಂಕ್ಷನ್ ಹೆಂಗೆ ಹೆಂಗೆ ಇರ್ತೈತಿ, ಏನೇನು ಇರ್ತೈತಿ ನೋಡೋಣ ಬರ್ರಿ, let's go. ಮ್ಯಾಗ ಹೋಗ್ಬೇಕು, ಫಸ್ಟ್ ಫ್ಲೋರ್. ಚಲೋ. ಬೆಳಕು ಹೊಳಪು.
ಜೂನ್ 18 ಒಂದು ಕ್ಯಾಬಿನೆಟ್ ಮಿಷನ್ನ ಇದನ್ನು ಆ ಡೇಟ್ನಲ್ಲಿ ಅವರು ಬರೀತಾರೆ. ಅವ್ರು ಏನಂತ ಬರೀತಾರೆ ಅಂದರೆ, ಕ್ಯಾಬಿನೆಟ್ ಮಿಷನ್ಗೆ ಹೇಳ್ತಾರೆ. ಕ್ಯಾಬಿನೆಟ್ ಮಿಷನ್ಗೆ ಏನಂತ ಹೇಳ್ತಾರೆ ಅಂದರೆ, ಆತ್ಮೀಯರೇ ನೋಡಿ, ನೀವು ಹೇಳ್ತಾ ಇದ್ದೀರಿ ಈ ದೇಶ ಸ್ವತಂತ್ರ ಕೊಟ್ಬಿಡ್ತಾ ಇದ್ದೀವಿ, ಇಂಥ ಸಂದರ್ಭ ನೀವು ಹೇಳ್ತಾ ಇದ್ದೀರಿ ಸ್ವಾತಂತ್ರ್ಯವನ್ನು ಘೋಷಣೆ ಮಾಡುವ ಸಂದರ್ಭಕ್ಕೆ ಈಗ ಯಾವ್ಯಾವ ಎಕ್ಸಿಸ್ಟಿಂಗ್ ಸಂಸ್ಥಾನಗಳಿದ್ವಲ್ಲ ಅವೆಲ್ಲವೂ ಸ್ವತಂತ್ರವಾಗ್ತವೆ, ಅವೆಲ್ಲವೂ ಕೂಡ ಸರ್ವ ಸ್ವತಂತ್ರ ಆಗ್ತವೆ ಅಂತ ಹೇಳ್ತಾ ಇದ್ದೀರಿ. ಇದು ಕಿಡಿಗೇಡಿತನದ್ದು, ಇದನ್ನು ಒಪ್ಪುವ ಪ್ರಶ್ನೆಯೇ ಇಲ್ಲ. ಈಗಿರುವ ರಾಜ್ಯಗಳು ತನ್ನ ಅಸ್ತಿತ್ವವನ್ನು ಕಂಡುಕೊಳ್ಬೇಕಾಗಿರುವುದು ಐಕ್ಯ ಭಾರತದ ಅಡಿಯಲ್ಲಿ. ನಿಮ್ಮ ಕ್ಯಾಬಿನೆಟ್ ಮಿಷನ್ನ ಥಿಯರಿಯನ್ನು ನಾನು ವಿರೋಧಿಸುತ್ತೇನೆ. ಈಗಿರುವ ಯಾವುದೇ ರಾಜ್ಯಗಳನ್ನು ಸರ್ವ ಸ್ವತಂತ್ರ ಎಂದು ಘೋಷಿಸಲು ನಾವು ಒಪ್ಪುವುದಿಲ್ಲ ಎನ್ನುವ ಸಂದೇಶವನ್ನು ನೀವು ಬ್ರಿಟಿಷ್ ಸರ್ಕಾರಕ್ಕೆ ಕೊಡಬೇಕು ಅಂತೇಳಿ ಅವರು ತಾತ್ಕಾಲಿಕ ಇಂಟ್ರೀಮ್ ಗೌರ್ನಮೆಂಟ್ ಏನಿರುತ್ತೆ ಆ ಇಂಟ್ರೀಮ್ ಗೌರ್ನಮೆಂಟ್ಗೆ ಚಾಲೆಂಜ್ ಮಾಡ್ತಾರೆ. ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಪ್ರಕಾರ, ಬಾಬಾ ಸಾಹೇಬ್ ಅಂಬೇಡ್ಕರ್ರ ದೃಷ್ಟಿಯಲ್ಲಿ ಅದು ಎಷ್ಟು ಸತ್ಯ ಅಂದರೆ ಈಗ ನಿಮ್ಗೆ ಗೊತ್ತಾಗ್ತಾ ಇದೆ. ಮೊನ್ನೆ ಕೇರಳ ವಿದೇಶಾಂಗ ಅಧಿಕಾರಿಯನ್ನು ನೇಮಕ ಮಾಡ್ತದೆ, ತಮಿಳುನಾಡು ಗವರ್ನರ್.
ಕುಡಿಯಾಕ ಬಿಸ್ಲೇರಿ ನೀರು ತಂದು ಕೊಟ್ಟರು, ಕುಡಿ ಅಂತೇಳಿ.
ಇದು ಬಾಬಾ ಸಾಹೇಬರ ಧ್ವನಿ.
ನಂಗೆ ನೀರಡಿಕೆ ಆಗಿರಲಿಲ್ಲ, ಆದರೂ ಕೊಟ್ಟರು.
ಬಾಬಾ ಸಾಹೇಬರ ಧ್ವನಿ ಯಾವತ್ತೂ ಅಡಗಲಿಲ್ಲ ಅನ್ನೋದಕ್ಕೆ ಅದು ಪ್ರೇರಣೆ, ಒಂದು ಪ್ರೇರಕ ಶಕ್ತಿ ಅದು.
ಈಕಿಗೆ ಕೊಟ್ನಿ ಕುಡಿ ಅಂತ.
ಬಾಬಾ, ನೀವು ರಾಷ್ಟ್ರವನ್ನು ಹೇಗೆ ಪ್ರೀತಿಸಬೇಕು ಎನ್ನುವ
ಆಕೆ ವಿಡಿಯೋ ಮಾಡೋದ್ರಾಗ ಫುಲ್ ಬ್ಯುಸಿ ಆಗಿಬಿಟ್ಟಾಳ.
ಗೊತ್ತಿಲ್ಲ ಎಲ್ಲರೂ ಒಪ್ಕೊಳ್ತೀರೋ ಇಲ್ವೋ. ಒಂದೆರಡು ಸಂಗತಿಗಳನ್ನು ನಾನು ಉಲ್ಲೇಖ ಮಾಡ್ತೀನಿ ಸುಧಾಕರ್ ಹೊಸಳ್ಳಿಯವರ ಅನುಮತಿ ತೆಗೆದುಕೊಂಡು. ಒಂದು, ಪೂನಾ ಪ್ಯಾಕ್ಟಲ್ಲಿ ಬಾಬಾ ಸಾಹೇಬರ ದನಿ ಅಡಗ್ತು. Do you agree? Yes. Poona ಪ್ಯಾಕ್ಟಲ್ಲಿ ಗಾಂಧೀಜಿ ಉಪವಾಸ ಸತ್ಯಾಗ್ರಹ ಕೂತ್ಬಿಟ್ಟು ಹಠ ಹಿಡಿದು ಕೂತರು, ನಾನು ಒಪ್ಕೊಳ್ಳಲ್ಲ, ದಲಿತರಿಗೆ ಒಂದು ಪ್ರತ್ಯೇಕವಾಗಿರುವಂಥ ಎಲೆಕ್ಟೋರಲ್ ಇದನ್ನು ಕೊಡೋದು ಒಪ್ಕೊಳ್ಳಲ್ಲ. ಮುಸಲ್ಮಾನರಿಗೆ ಸಿಗತ್ತೆ ಅಂತ ಆಗಿತ್ತು, ದಲಿತರಿಗೆ ಒಂದು ಪ್ರತ್ಯೇಕ ಆಗಬೇಕಿತ್ತು. ಗಾಂಧೀಜಿ ಉದ್ದೇಶ ಸರಿನೋ ತಪ್ಪೋ ಇತಿಹಾಸ ನಿರ್ಧರಿಸುತ್ತೆ, ಬೇರೆ ಪ್ರಶ್ನೆ. ಅವ್ರು ಹೇಳಿದ್ರು ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಆದರೆ ಗಾಂಧೀಜಿ ಉಪವಾಸ ಕೂತಿದ್ದಾರೆ ಅನ್ನೋದರ ಪ್ರೆಷರ್ ಬಾಬಾ ಸಾಹೇಬರ ಮೇಲೆ ಹೇಗೆ ಬಿತ್ತು ಅಂತಂದ್ರೆ, ಬಾಬಾ ಸಾಹೇಬರು ಅನಿವಾರ್ಯವಾಗಿ ಗಾಂಧೀಜಿಯವ್ರ ಜೊತೆ ಹೋಗಿ ಒಪ್ಪಂದದಲ್ಲಿ ತಮ್ಮದು ಆಗಿರುವಂಥ ವಿಚಾರ ಅವ್ರದ್ದು ಇಟ್ಟುಕೊಂದಿಲ್ಲ, ಮಧ್ಯಮ ಮಾರ್ಗಕ್ಕೊಂದು ಬಂದು ಎರಡು ಒಂದೇ ಕಡೆಯಲ್ಲಿ ಎಲ್ಲಿ ದಲಿತರು ಜಾಸ್ತಿ ಇದ್ದಾರೋ ಅಲ್ಲಿ ದಲಿತರು ಮತ್ತು ಇವರು ಎರಡೂ ನಿಲ್ಲುವಂಥ ಒಂದು ವ್ಯವಸ್ಥೆಯನ್ನು ತಗೊಂಡು ಬಂದು ಎರಡು ವೋಟ್ ಕೊಡುವಂಥ ಒಂದು ಪ್ಲಾನ್ ಎಲ್ಲ ಮಾಡಿ ದಲಿತರಿಗೆ ಜಾಸ್ತಿ ಸೀಟ್ ಮಾಡಿ ಇದನ್ನೆಲ್ಲ ಸರ್ಕಸ್ ಮಾಡಿ ಒಂದು ಒಪ್ಕೊಂಡ್ರು. ಯಾಕೆ ದನಿ ಅಡಗ್ತು ಅಂತ ನಾನು ಹೇಳಿದೆ ಅಂತಂದ್ರೆ, ಬಾಬಾ ಸಾಹೇಬರು ಮುಂದೆ ಒಂದು ಭಾಷಣದಲ್ಲಿ ಹೇಳಿದ್ರು.
ಓಕೆ ಪೇರೆಂಟ್ಸ್, ಕಾರ್ಯಕ್ರಮ ಮುಗ್ದಿಲ್ಲ, ಇನ್ನೂ ಭಾಳ ಐತಿ. ಈಗ 2 ಗಂಟೆ ಆಗೈತಿ. ಈಗ ಊಟದ ಸಮಯ, ಊಟಕ್ಕೆ ಬಿಟ್ಟಾರ. ಬರ್ರಿ ಊಟ ಮಾಡೋಣ. ಊಟ ಹೊಟ್ಟೆ ಹಸ್ತದ.
ದೊಡ್ಡವ್ರ ಜೊತೆ ಬಂದ ಮೇಲೆ ಅದು ಕೇಳ್ತೀವಿ ಅಂತ ಸ್ವಲ್ಪ ಮಾತಾಡ್ಕೊಂಡು.
ನೋಡ್ರಿ ಇಲ್ಲಿ ನಮ್ಮ ಮೇಡಮ್ ಊಟ ಮಾಡತ್ತಾಳ, ಫುಲ್ ಸೀರಿಯಸ್. ಒಂದು ಅರ್ಧ ಗಂಟೆ ರೆಸ್ಟ್ ಇತ್ತು. ಊಟ ಮಾಡಿ ಇಲ್ಲೆಲ್ಲ ಪುಸ್ತಕಗಳು ಮಾರಾಟಕ್ಕಿದ್ದು, ಭಾರಿ ಭಾರಿ ಒಳ್ಳೆ ಒಳ್ಳೆ ಪುಸ್ತಕಗಳಿದ್ದು. ತೊಗೋಬೇಕು ಅನ್ಸಾತಿತ್ತು, ಖರೆ ಭಾಳ ಕಾಸ್ಟ್ಲಿ ಇತ್ತು, ಹಾಗಾಗಿ ತೊಗೊಳಕ್ಕಾಗಲಿಲ್ಲ. ನಾವರ ಏನು ಪುಸ್ತಕ ಓದೋರು ಅಲ್ಲ, ಹಂಗಾಗಿ ತೊಗೊಳ್ಳೋದು ಮನೆಗೆ ತಂದು ಒಗೆದು ಯಾಕೆ ಬೇಕಂತೇಳಿ ತೊಗೊಳಕ್ಕೆ ಹೋಗಲಿಲ್ಲ. ಓಕೆ, ಫೈನಲ್ ಆಗಿ ಕಾರ್ಯಕ್ರಮ ಎಲ್ಲ ಮುಗೀತು. ಮುಗಿಸ್ಕೊಂಡು ಈಗ ಚಹಾ ಐತಿ, ಚಹಾ ಬಿಸ್ಕೆಟ್ ಇಟ್ಟಾರ. ಚಹಾ ಬಿಸ್ಕೆಟ್ ಚಹಾ ಕುಡಿದು ಬಿಸ್ಕೆಟ್ ಗಿಸ್ಕೆಟ್ ತಿಂದು ಇನ್ನು ಮನೆ ಕಡೆ ಹೋಗೋಣ ಬಡ್ರಿ, ಟೈಮ್ ಭಾಳ ಆಗೈತಿ. ಒಂದು ಬೆಳಿಗ್ಗೆ ಎಷ್ಟು ಬೆಳಿಗ್ಗೆ ಅಲ್ಲ, ಮಧ್ಯಾಹ್ನ ಬಂದೀವಿ ನಾವು, 12 ಗಂಟೆಗೆ ಬಂದೀವಿ. 12 ಗಂಟೆಗೆ ಬಂದು ಈಗ 4:30 4:45 ಆಗೈತೆ ಟೈಮ. ಈ ಕಾರ್ಯಕ್ರಮ ಮುಗೀತು. ಎಷ್ಟು ತಾಸಾಯಿತು ಬಂದು ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಈಗ ಮನೆ ಕಡೆ ಹೋಗೋಣ ಬರ್ರಿ. ಮನೆ ಕಡೆ ಹೋಗೋಣ, ಮತ್ತು ಮನೆಗೆ ಹೋಗಿ ಸಿಗ್ತೀವಿ ಬರ್ರಿ. Let's go. ಇದೊಂದು ಡೈಲಾಗ್ ಬಿಡೋದಿಲ್ಲ ನಾ, let's go ಅನ್ನೋದು. ಓಕೆ, ಫೈನಲ್ ಆಗಿ ಮನೆಗೆ ಬಂದ್ವಿ. ಫಂಕ್ಷನ್ ಮುಗಿಸ್ಕೊಂಡು ಯಾವ ಫಂಕ್ಷನ್ಗೆ ಹೋಗಿದ್ದೇವೆ ಅಂತ ನೀವು ನೋಡಿದ್ರಲ್ಲ ವಿಡಿಯೋದಾಗ.
ಏನದು ಬೆಳಕು ಹೊಳಪು ಅಂದ್ರೆ
ಅಂದ್ರೆ ಡಾಕ್ಟರ್ BR Ambedkar ಅವ್ರ ಬಗ್ಗೆ ಚಿಂತನ ಮತ್ತು ಮಂಥನ ಅಂತ ಕೆಲಸ ಒಂದು ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ರು. ಅದು ಕನ್ನಡ ಭವನ್ ಬೆಳಗಾವಿ ಒಳಗೆ.
ಅವರು ಯಾವ
ಅಂದರೆ ಡಾಕ್ಟರ್ BR Ambedkar ಅವರ ಜೀವನ ಮತ್ತು ಅವರ ಕುರಿತು ಸಾಧನೆಗಳು ಆಗಿರ್ಬೋದು, ಅಥವಾ ಏನು ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳು ಅಂತ ಏನೇನದಲ್ಲ, ಮೀಸಲಾತಿ ಬಗ್ಗೆ ಜನರ ಜನರ ಮತ್ತು ಭಾಳಷ್ಟು ಜನರ ನಡುವೆ ಜನರ ನಡುವೆನೇ ಭಿನ್ನಾಭಿಪ್ರಾಯಗಳಿರ್ತಾವಲ್ಲ, ಆ ಭಿನ್ನಾಭಿಪ್ರಾಯಗಳನ್ನ ಸರಿಪಡಿಸೋದಕ್ಕೋಸ್ಕರನ ಯುವ ಬ್ರಿಗೇಡ್ ಅನ್ನೋ ಒಂದು ಸಂಸ್ಥೆನೋ ಏನೋ ಗೊತ್ತಿಲ್ಲ, ಸಂಸ್ಥೆ ಅಂತೂ ಗೊತ್ತಿಲ್ಲ, ಅದೇನೋ
you not tell story ಒಂದು ತಂಡ ಐತೆ ಅದು, ಗ್ರೂಪ್ ಅದು.
ಒಂದು ತಂಡ ಐತ್ರಿ, ಅದು ಒಂದು ಗ್ರೂಪ್ ಐತಿ ಅದು.
ಅವರು ಇದೇ ರೀತಿ ಎಲ್ಲ ಕಡೆ ಫಂಕ್ಷನ್ಗಳು ಕಾರ್ಯಕ್ರಮಗಳು ಮಾಡ್ತಿರ್ತಾರೆ. ಎಲ್ಲ ಊರುಗಳಿಗೂ ಬಾಗಲಕೋಟೆ, ವಿಜಯಪುರ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಬೆಂಗಳೂರು ಎಲ್ಲ ಕಡೆಯೂ ಕಾರ್ಯಕ್ರಮಗಳು ಮಾಡಿದ್ದಾರೆ. ಯಾರು ಒಬ್ಬರು ಮುಖ್ಯ ವ್ಯಕ್ತಿಗಳು ಇರ್ತಾರಲ್ಲ, ಅವ್ರ ಬಗ್ಗೆ ಒಂದು ಕಾರ್ಯಕ್ರಮ ಮಾಡ್ತಾರೆ, ಜನಗಳನ್ನ ಕೂಡಿಸ್ತಾರೆ. ಅವ್ರ ಬಗ್ಗೆ ಏನಾದರೂ ತಪ್ಪು ಕಲ್ಪನೆಗಳು ಏನಾದರೂ ಇದ್ರೆ ಅದನ್ನು ದೊಡ್ಡ ವ್ಯಕ್ತಿಗಳಿಂದ ಕಡೆಯಿಂದ ಹೇಳಿಸಿ ಅದನ್ನು ಸರಿಪಡಿಸ್ತಾರೆ. ಅದೇ ಅವರ ಉದ್ದೇಶ. ಅವ್ರ ಯೂಟ್ಯೂಬ್ ಚಾನಲ್ನು ಐತಿ. ಅವ್ರ ಯೂಟ್ಯೂಬ್ ಚಾನಲ್ ಲಿಂಕ ನಮ್ಮ ಚಾನಲ್ ಡಿಸ್ಕ್ರಿಪ್ಷನ್ಗೆ ಹಾಕಿರ್ತೀನಿ, ನೀವು ನೋಡಿರಿ. ಎಲ್ಲ ಥರ ಎಲ್ಲ ವ್ಯಕ್ತಿಗಳ ಬಗ್ಗೆಯೂ ಅವರು ಆ ಚಾನಲ್ ಒಳಗೆ ವಿಡಿಯೋಗಳು ಬರ್ತಿರ್ತಾವೆ. ಸದ್ಯಕ್ಕೆ ಹೊಸ ಚಾನಲ್ ಐತೆ ಅದು. ಮತ್ತು ಬೇಕಂದ್ರೆ ಪುಸ್ತಕಗಳು ಸಿಗ್ತಾವೆ. ಎಲ್ಲ ಮುಖ್ಯ ವ್ಯಕ್ತಿಗಳದು, ಇವರು ಫ್ರೀಡಮ್ ಫೈಟರ್ಸ್ದು, ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳದು ಪುಸ್ತಕಗಳು ಅವರಾಗೆ ಬರೆದಿದ್ದು. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಗೂಗಲ್ ಒಳಗೆ ಸರ್ಚ್ ಮಾಡಿ ನೋಡಿರಿ ನೀವು, ಚಕ್ರವರ್ತಿ
ಚಕ್ರ.
ಸೂಲಿಬೇಲಿ ಅವರು, ಇವರು ದೊಡ್ಡ ವ್ಯಕ್ತಿ ಅದಾರ. ಇವ್ರು ಗೂಗಲ್ ಒಳಗೆ ಬೇಕಾದ್ರೆ ಸರ್ಚ್ ಮಾಡಿ ನೋಡಿರಿ ಅವ್ರ ಹೆಸರು, ಫೋಟೋ.
ಮತ್ತು ಇವತ್ತು ನಾವು ವಿಡಿಯೋ ಹಾಕೋದ್ರದ ಮೇನ್ ವಿಶೇಷತೆ ಏನಪ್ಪ ಅಂತಂದ್ರೆ, ನಿಮಗೂ ಯೂಟ್ಯೂಬ್ ಯಾರೆಲ್ಲ ನೋಡ್ತೀರಿ, ಎಲ್ಲರೂ ಆಲ್ಮೋಸ್ಟ್ ಆಲ್ ಸೋಷಿಯಲ್ ಮೀಡ್ಯಾಗಳು ನೋಡ್ತಿರ್ತೀರಿ. ಎಲ್ಲ ಸೋಷಿಯಲ್ ಮೀಡಿಯಾ ನೋಡೋರ್ಗೆ ಒಂದು ವಿಶೇಷತೆ ಏನಪ್ಪ ಅಂತಂದ್ರೆ, ನೀವು ನೋಡಿರೋ ಪ್ರಕಾರ, ನಾವು ನೋಡಿರೋ ಪ್ರಕಾರ ಚಕ್ರವರ್ತಿ ಸೂಲಿಬೆಲೆಯವರು ಸ್ವಾಮಿ ವಿವೇಕಾನಂದವರ ತತ್ವಗಳನ್ನ ಪಾಲಿಸ್ತಾರೆ ಮತ್ತು ಪರಿಪಾಲನೆ ಮಾಡ್ತಾರೆ. ಅದೇ ರೀತಿಯಾಗಿ ಅವರ ಒಂದು ಕುರಿತಾದಂಥ ಯಾವುದೇ ಒಂದು ಪ್ರೋಗ್ರಾಮ್ ಇರ್ಬೋದು, ಭಾಷಣಗಳಾಗಿರಬಹುದು, ಅಥವಾ ಲೇಖನ ಬರೆದಿರ್ಬೋರು ಆಗಿರ್ಬೋದು, ಎಲ್ಲ ಸ್ವಾಮಿ ವಿವೇಕಾನಂದರ ಚಿಂತನ ಮತ್ತು ಮಂಥನದೊಳಗೆ ತೊಡಗಿಕೊಂಡಂಥ ವ್ಯಕ್ತಿ ಫಾರ್ the first time Kannada ಭವನಕ್ಕೆ ಬೆಳಗಾವಿಗೆ ಬಂದು ಡಾಕ್ಟರ್ BR Ambedkar ಅವ್ರ ಬಗ್ಗೆ ಮಾತಾಡಿದ್ದು ನಮಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಸೊ ಸ್ವತಃ ಅವರು ಈ ವಿಷಯನ ತಾವೇ ಹಂಚ್ಕೊಂಡಾರೆ.
ಓಕೆ, ಇವ್ರಿಗೆ ಈಕಿಗೆ ಮಾತಾಡಕ್ಕೆ ಹಚ್ಚಿದ್ರೆ ಭಾಷಣ ಮಾಡ್ತಾಳೆ. ಈಕಿಗೆ ಭಾಷಣ ತಡಿ ತಡಿ ತಡಿ,
ಸ್ವತಃ ತಾವೇ ಈ ವಿಷಯನ ಅವರು ಶೇರ್ ಮಾಡ್ಕೊಂಡಿದ್ದು ನನಗೆ ಪರ್ಸ್ನಲಿ ಭಾಳ ಖುಷಿ ಆಯಿತು.
ಖುಷಿ ಆಯ್ತು ಬಿಡು.
ಸೊ ನಿಮಗೂ ಖುಷಿ ಆಯಿತು ಅಂತ ಅನ್ಕೋತೀವಿ. ಇವತ್ತಿನ ವಿಡಿಯೋದ ವಿಶೇಷತೆ ಇಷ್ಟಿತ್ರಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದ್ರೆ
ನಾ ಹೇಳೋದು ಪೂರಾ ಕೇಳ್ಬೇಕಿನ.
ಆಕಿ ಭಾಷಣ ಹೇಳಕತ್ತಳಂದ್ರೆ ಆಕೆ ಮೊದ್ಲು ಕಾಲೇಜ್ ಒಳಗೆ, ಹೈಸ್ಕೂಲ್ ಒಳಗೆ, ಪ್ರೈಮರಿ ಒಳಗೆ ಭಾಷಣ ಮಾಡಿ ಪ್ರಶಸ್ತಿ ಪಡೆದ ಹೆಣ್ಮಗಳು ಅದಾಳ. ಆಕಿನ ಬೇಜಾನ್ ಪ್ರಶಸ್ತಿಗಳು ಅದಾವ. ಮತ್ತು ಪ್ರಥಮ, ದ್ವಿತೀಯ, ತೃತೀಯ ಅಂತೇಳಿ ಕಿಶನ್ ಬಹುಮಾನಗಳನ್ನು ಸಿಕ್ಕಾಪಟ್ಟೆ ಪಡೆದಿದ್ದಾಳೆ. ಅವು ಸಿಕ್ಕಾಪಟ್ಟೆ ಅದಾವ. ಅವು ಒಂದಿನ ತೋರಿಸ್ತೀವಿ. ಆಕಿ ಭಾಷಣ ಮಾಡಕ್ಕೆ ನಿಂತಳಂದ್ರೆ ಕೇಳೋಕ್ಕಾಗಂಗಿಲ್ಲ, ಕಿವ್ಯಾಗ ರಕ್ತ ಬರ್ತೈತಿ. ಯಾವ ರಾಜಕಾರಣಿ ವ್ಯಕ್ತಿಗಿಂತೂ ಕಡಿಮೆ ಮಾತಾಡಂಗಿಲ್ಲ ಆಕೆ, ಅಷ್ಟು ಮಾತಾಡ್ತಾಳೆ. ಅದು ಇನ್ನೂ ಯಾರಿಗೂ ಗೊತ್ತಿಲ್ಲ, ಹೊರಗೂ ಬಂದಿಲ್ಲ. ಆಕಿನ ಪ್ರೊಫೆಷನ್, ಆಕಿನ ಡ್ಯೂಟಿ ಒಳಗೆ ಆಕಿ ಮುಳುಗಿರ್ತಾಳೆ. ಹಂಗಾಗಿ ಎಲ್ಲೂ ಯಾರಿಗೂ ಮಾತಾಡೋಕೆ ಹೋಗಿಲ್ಲ, ಯಾವ ಸ್ಟೇಜು ಏರಿಲ್ಲ. ಹಾಗಾಗಿ ಅದು ಅಷ್ಟೊಂದು ಪಬ್ಲಿಕ್ ಇಲ್ಲ. ಈ ವಿಡಿಯೋ ಯೂಟ್ಯೂಬ್ ಚಾನಲ್ ಒಳಗನ ಒಂದು ವಿಡಿಯೋ ಸಪ್ರೇಟಾಗಿ ಮಾಡ್ತೀವಿ, ಆಕೆ ಏನು ಮಾತಾಡ್ತಾಳೆ, ಹೆಂಗೆ ಮಾತಾಡ್ತಾಳೆ ಅಂತೇಳಿ. ಅಷ್ಟು ಧೈರ್ಯನೂ ಐತಿ ಸ್ಟೇಜ್ ಏರೋದು, ಹಾಡಾನು ಹಾಡ್ತಾಳೆ, ಭಾಷಣನೂ ಮಾಡ್ತಾಳೆ. ಮತ್ತು ಇನ್ನೂ ನಾನಾ ಥರ ಏನೇನು ಮಾಡ್ತಾಳೋ ಆಕಿನ ಟ್ಯಾಲೆಂಟ್ ಆಕಿಗೆ ಗೊತ್ತು. ಇನ್ನೂವರೆಗೂ ಎಲ್ಲೂ ತೋರ್ಸೋಕೆ ಹೋಗಿಲ್ಲ. ಅದನ್ನು ಒಂದು ವಿಡಿಯೋ ಮಾಡ್ತೀವಿ. ಇವತ್ತಿನ ವಿಡಿಯೋ ಇಷ್ಟೇ ಆಗಿತ್ತು. ಇವತ್ತು ಎಲ್ಲಿ ಹೋಗಿದ್ವಿ ಕಾರ್ಯಕ್ರಮಕ್ಕೆ ನೀವು ನೋಡಿದ್ರಿ. ಊಟ ಗೀಟ ಎಲ್ಲ ಮಾಡಿಕೊಂಡು ಬರುವಾಗ ಚಾನೂ ಇತ್ತು, ಚಹಾ ಕುಡ್ಕೊಂಡು ಮತ್ತು ಬಂದ್ವಿ ಮನೆಗೆ. ಜಸ್ಟ್ ರೀಚ್ ಆದ್ವಿ. ಇನ್ನು ಇವತ್ತು ಸಂಡೇ ಅಲ್ಲ, ಇವತ್ತು ರೆಸ್ಟ್ ಮಾಡೋಕ್ಕಾಗಿಲ್ಲ. ಆದರೂ ಇನ್ನೂ ಟೈಮ್ ಭಾಳ ಐತಿ, ರೆಸ್ಟ್ ಮಾಡ್ತೀವಿ. ನಾಳೆನೂ ರಜೆ ಐತಿ. ರಜೆ ಇದ್ದರೂ ಸ್ವಲ್ಪ ಅಂಬೇಡ್ಕರ್ ಜಯಂತಿ ಅಲ್ಲ, ಹಾಗಾಗಿ ಸ್ವಲ್ಪ ಅದೊಂದು ಕಾರ್ಯಕ್ರಮ ಐತಿ ನಾಳೆ. ಅದನ್ನು ಮುಗಿಸ್ಕೊಂಡು ಫುಲ್ ರೆಸ್ಟ್. ಈಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಈ ವಿಡಿಯೋ ಯಾರಿಗಾರ ಇಷ್ಟ ಆಗಿದ್ರೆ ಮಾತ್ರ ಲೈಕ್ ಮಾಡಿರಿ. ಮತ್ತು ಹೊಸದಾಗಿ ಯಾರು ನಮ್ಮ ವಿಡಿಯೋ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ, ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇವೆ ರೀ. ಅಲ್ಲಿವರೆಗೂ
Take care, love you, bye.
Check.